ಆ ರಮ್ಯಾ, ನಾಳೆ ನನ್ನ ಕೊಲೀಗ್ ಮ್ಯಾರೇಜ್ ಇದೆ, ನಾಳೆ ಬೆಳಿಗ್ಗೆನೇ ಹೋಗ್ಬೇಕು, ರೆಡಿಯಾಗಿಬಿಡು.
ಆ ಏನ್ರಿ? ಹ್ಮ್ ಹ್ಮ್. ಆ ಓಕೆ ರೀ.
ಆ ಇನ್ನೊಂದು ಮುಖ್ಯವಾದ ವಿಷಯ, ನಾಳೆ ಮದುವೆಗೆ ರೇಷ್ಮೆ ಸೀರೆ ಉಟ್ಕೋ.
ಹ್ಮ್. ಹ್ಮ್, ಆಯ್ತು ರೀ. ಹ್ಮ್.
ಇನ್ನೊಂದು, ಇವಾಗ ಸ್ಯಾರಿ ಕಟ್ಟೋದೆಲ್ಲ ಕಲ್ತ್ಕೊಂಡ್ಯಾ? ಲಾಸ್ಟ್ ಟೈಮ್ ಕೂಡ ಮೇಲ್ಮನೆ ಆಂಟಿನೇ ಸ್ಯಾರಿ ಕಟ್ಟಿದ್ರು.
ಹ್ಮ್. ಹ್ಮ್.
ನಾಳೆ ಹೇಗೆ ಯೂಟ್ಯೂಬ್ ನೋಡಿ ಸ್ಯಾರಿ ಕಟ್ಕೊಂತೀಯಾ?
ಇಲ್ಲ ರೀ, ಆದ್ರೆ ನಾಳೆ ನಾನು ಸೀರೆ ಉಟ್ಕೊಂಡೇ ಬರ್ತೀನಿ.
ಸೀರೆ ಉಟ್ಕೊಳೋದು ಗೊತ್ತಿಲ್ಲ ಅಂತೀಯಾ, ಮತ್ತೆ ಹೇಗೆ ಸೀರೆ ಕಟ್ಕೊಂತೀಯಾ?
ಅದೆಲ್ಲ ನಿಮಿಗ್ಯಾಕೆ? ನಾನ್ ಸೀರೆ ಉಟ್ಕೊಂಬರ್ತೀನಿ ಅಂದ್ನಲ, ವೇಯ್ಟ್ ಮಾಡಿ ನೋಡಿ.
ಸರಿ ನೋಡೋಣ.
ಹ್ಮ್.
ರಮ್ಯಾ, ರಮ್ಯಾ,
ಆ ಬಂದೆ.
ಬಾ, ಟೈಮ್ ಆಯ್ತು.
ಹ್ಮ್.
ಏಯ್, ಏನೇ ನೀನಿನ್ನೂ ರೆಡಿಯಾಗಿಲ್ವಾ?
ಇನ್ನು ಸ್ವಲ್ಪೊತ್ತು ವೇಯ್ಟ್ ಮಾಡಿ, ಸ್ವಲ್ಪ ಕೆಲ್ಸ ಇದೆ.
ಟೈಮ್ ಆಗ್ತಾ ಇದೆ ರಮ್ಯಾ.
ಹ್ಮ್. ಹಲೋ.
ಹಲೋ ಮೇಡಮ್, ನಿಮ್ಮ ಮನೆ ಕೆಳಗೇನೇ ಇದ್ದೀನಿ.
ಕೆಳಗೇ ಇದೀರಾ?
ಹೌದು.
ಓಕೆ ಓಕೆ, ಅಲ್ಲೇ ಇರಿ, ಒಂದ್ನಿಮ್ಷ ತಾಳಿ ಬಂದ್ಬಿಡ್ತೀನಿ.
ಎಲ್ಲಿಗೆ ಹೋಗ್ತಾಳೆ?
ಎಲ್ಲಿ ನಿಮ್ಮನ್ನ ಕಾಣೆ?
ಮೇಡಮ್, ಇಲ್ಲಿ ನೋಡಿ, ಕಾರ್ ಹತ್ರ ಇದ್ದೀನಿ.
ಮೇಲೆ ಸೆಕೆಂಡ್ ಫ್ಲೋರ್. ಆ ಇಲ್ಲಿದೀನ್ ನೋಡಿ.
ಹಾಂ ಹಾಂ, ನೋಡಿಬಿಟ್ಟೆ ಮೇಡಮ್. ಮೇಲೆ ಹೆಂಗೆ ಬರೋದು?
ಆ ಲಿಫ್ಟ್ ಲೆಫ್ಟಲ್ಲಿದೆ, ಸೆಕೆಂಡ್ ಫ್ಲೋರ್.
ಸರಿ ಮೇಡಮ್.
ಆ ಓಕೆ.
Hi madam.
Hi, ಬನ್ನಿ.
ಏ ರಮ್ಯಾ,
ಹಾಂ?
ಹ್ಞೂ.
ಯಾರಿವನು?
ಏನ್ರಿ?
ಇವನ್ಯಾಕೆ ಬಂದಿದ್ದಾನೆ?
ಇವ್ರು ತುಂಬಾ ದೊಡ್ಡ makeup artist, serial artist, celebrity. ಅವ್ರೆಲ್ರಿಗೂ ಇವ್ರೇ ಮೇಕಪ್ಪು, ಸೀರೆ ಎಲ್ಲ ಉಡ್ಸಿಬಿಡ್ತಾರಂತೆ. ನೆನ್ನೆ ನೀವು ಆಸೆಯಿಂದ ಕೇಳಿದ್ರಲ್ಲ, ಮದ್ವೆಗೆ ಸೀರೆ ಉಟ್ಕೊಂಬಾ ಅಂತ. ನನಿಗೇನೋ ಸೀರೆ ಸರ್ಯಾಗ್ ಉಟ್ಕೊಳಕ್ಕೂ ಬರಲ್ಲ. ಇವ್ರ್ ಚೆನ್ನಾಗ್ ಉಡ್ಸಿಬಿಡ್ತಾರಂತೆ ರೀ.
ಹ್ಞೂ ಹ್ಞೂ
ನಿನಗೆ ಸೀರೆ ಉಡ್ಸಕ್ಕೆ ಒಂದು ಗಂಡಸೇ ಬೇಕಿತ್ತಾ?
ಮೇಲೆ ಬೇರೆ ಇವಾಗ ಆಂಟಿ ಇಲ್ವಲ್ಲ ರೀ. ನನಿಗೂ ಸೀರೆ ಉಟ್ಕೊಳಕ್ ಬರಲ್ಲ, ನಿಮಗೂ ಸೀರೆ ಉಡ್ಸಿ ಬಿಡಕ್ಕೂ ಬರಲ್ಲ. ಅದಕ್ಕೆ ಇವ್ರನ್ನ ಗೂಗಲಲ್ ಸರ್ಚ್ ಮಾಡಿ ಇವ್ರನ್ನ ಬರಕ್ ಹೇಳ್ದೆ, ಅದಕ್ಕೆ ಬಂದಿದಾರೆ.
ಹ್ಞೂ ಹ್ಞೂ
ಹಾಗಾದರೆ ಇವನಿಗೆ ದುಡ್ಡು ಕೊಡಬೇಕಾ?
ಈ ಕಾಲ್ದಲ್ಲಿ ಯಾರಾದ್ರೂ ದುಡ್ಡ್ ಕೊಡ್ದೇ ಕೆಲ್ಸ ಮಾಡ್ತಾರಾ?
ಹ್ಞೂ
ಎಷ್ಟು?
ಜಸ್ಟ್ 2000 ರೀ.
ಏನೇ, ಸೀರೆ ಉಡ್ಸಕ್ಕೆ 2000 ಕೊಡಬೇಕಾ?
ಇವ್ರು ಹೊರ್ಗಡೆ ಎಲ್ರಿಗೂ 3000ದ್ ಮೇಲ್ ತಗೋತಾ ಇದಾರೆ. ಫಸ್ಟ್ ಟೈಮ್ ಆಗಿರೋದ್ರಿಂದ ಆಫರಲ್ಲಿ 2000 ರೂಪಾಯಿಗೆ ಬಂದಿದಾರೆ.
ಹ್ಞೂ.
ಆಂ?
ಅಯ್ಯೋ, ಸ್ವಲ್ಪ ಯೋಚನೆ ಮಾಡಮ್ಮ, ಇವನೇ ಸೀರೆ ಉಡ್ಸ್ಬೇಕಾ?
ಅಯ್ಯೋ, ನಿಮಿಗ್ ಅರ್ಥನೇ ಆಗ್ತಿಲ್ಲ ರೀ. ಇವ್ರ್ ದೊಡ್ಡ್ ಸೆಲೆಬ್ರಿಟಿ ರೀ! ದೊಡ್ಡ ದೊಡ್ಡ ಸೀರಿಯಲ್ ಆರ್ಟಿಸ್ಟಿಗೆಲ್ಲ ಇವ್ರೇ ರೀ ಸೀರೆ ಉಡ್ಸಿಬಿಡೋದು. ನೀವ್ ಸುಮ್ನೆ ಇರಿ, ನೀವೇನ್ ಮಾತಾಡ್ಬೇಡಿ, ನಾನೇ ನೋಡ್ಕೊತೀನಿ. ನೀವ್ ಬನ್ನಿ.
ಹಾಂ, ಸರಿ ಮೇಡಮ್.
ನನ್ನ ಪಾಡಿಗೆ ಮಾತಾಡ್ತಾ ಇದ್ದೀನಿ, ಅವಳ ಪಾಡಿಗೆ ಹೋಗ್ತಾನೇ ಇದ್ದಾಳೆ.
ಬನ್ನಿ.
ಹಾಂ.
ಛೇ, ಏನಿವಳು ಸೀರೆ ಉಡ್ಸ್ಬೇಕಂದ್ರೆ ಯಾರನ್ನಾದ್ರೂ ಹೆಂಗಸ್ರನ್ನ ಕರಿಬೋದಲ್ವಾ? ಗಂಡಸ್ನ ಕರೆದಿದ್ದಾಳೆ. ಎಲ್ಲ ನನ್ನ ಹಣೆ ಬರ. ಇವಳನ್ನ ಸೀರೆ ಉಟ್ಕೊಂತ ಹೇಳಿದ್ದೆ ತಪ್ಪಾಯ್ತೆ. ಕೊನೆಗೆ ನನ್ನ ಪರಿಸ್ಥಿತಿ ಹೀಗೈತೆ.